ಒಯ್ಲಾ?
ಹ್ಞೂ
ಹ್ಞೂ ಒಯ್ಯಪ್ಪ, ಅದು ಎಲ್ಲೆಲ್ಲಿದ್ದಾವೋ ಅಲ್ಲೆಲ್ಲ ಒಯ್.
ಉಚ್ಚೆ ಮಾಡ್ತಾ ಕೊಯ್, ಉಚ್ಚೆ ಮಾಡ್ತಾ ಕೊಯ್.
ಒಯ್, ಇಷ್ಟ ಮಾಡತಕ್ಕ.
ಇಲ್ಲಿ ಒಯ್ಬೇಕಾ?
ಹ್ಞೂ
ಹ್ಞೂ ಒಯ್ ಒಯ್. ಎಲ್ಲಿ? ಹ್ಞೂ, ಹಂಗೆ ಇರಲಿ. ಎಲ್ಲಿ? ಬಿಡು ಬಿಡು, ನೀನು ಬಿಡು.
ಸಾಕಾಗ್ಬೇಕಾ?
ಸಾಕು ನೋಡಿ.
ಹುಳ ಮಿಸ್ ಮಾಡ್ತಿದ್ದಾವಲ್ಲ.
ಸಣ್ಣವು.
ಹ್ಞೂ, ಇನ್ನೊಂದು ಸತಿ ಒಯ್ಯಪ್ಪಯ್ಯ, ಒಂದು ಚೂರು ಚೂರು ಹಂಗೆ ತೊಟ್ಟಾಕು.
ಅಪ್ಪ ಉಚ್ಚೆ ಒಯ್ತಾ ಕೊಯ್ಯಪ್ಪ.
ಇಡೀ ಭೂಮಂಡಲದಲ್ಲಿ ಮನುಷ್ಯನದೇ ಆಧಿಪತ್ಯ. ಇತರ ಎಲ್ಲ ಜೀವಿಗಳ ಮೇಲೆ ಅವನದೇ ಪಾರುಪತ್ಯ. ತಾನು ಬುದ್ಧಿವಂತ, ಶಕ್ತಿವಂತ, ಹಾಗಾಗಿ ಇತರ ಎಲ್ಲ ಜೀವಿಗಳು ಇರೋದು ತನ್ನ ಅನುಕೂಲಕ್ಕಾಗಿ, ತನ್ನ ಅಧೀನದಲ್ಲಿ ಅಂತ ಭಾವಿಸ್ತಾನೆ. ಆದರೆ ವಿಪರ್ಯಾಸ ಏನಪ್ಪ ಅಂದರೆ, ಯಕ್ಷಿತ್ ಸೊಳ್ಳೆಯಂತಹ ಒಂದು ಕ್ಷುದ್ರ ಜೀವಿಗೆ ಎದುರ್ಕೊಂಡು ಇವ ಇವತ್ತಿಗೂ ಮನುಷ್ಯ ಕಳ್ಳನಂತೆ ಪರದೆಯಲ್ಲಿ ತೂರ್ಕೋಬೇಕಾಗಿದೆ. ಇಂಥದ್ದೇ ಒಂದು ಜಾತಿಗೆ ಸೇರಿದಂತಹ ಹಸಿರು ನೊಣವೇ ಇವತ್ತಿನ ನಮ್ಮ ವಿಡಿಯೋದ ಉದ್ದೇಶ. ನೀವು ಎಲ್ಲಾದರೂ ಹೋಗ್ತಾ ಇರೋವಾಗ ಈ ದನನೋ ಎಮ್ಮೆನೋ ನಾಯಿನೋ ಏನಾದರೂ ಸತ್ತು ದುರ್ವಾಸನೆ ಹೊಡಿತಾ ಇರುತ್ತೆ. ಅಲ್ಲಿ ನೀವು ಮೂಗು ಮುಚ್ಕೊಂಡು ಹೋಗಿ ನೋಡಿ, ಶರೀರದ ಮೇಲೆ ಸಾವಿರಾರು ಲಕ್ಷಾಂತರ ಹುಳುಗಳು ಮಿಳಿ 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 ಒದ್ದಾಡ್ತಾ ಇರ್ತವೆ. ಆಮೇಲೆ ಮೂರು ದಿನ ಬಿಟ್ಕೊಂಡು ನೀವು ಅಲ್ಲಿಗೆ ಹೋದರೆ ವಾಸನೆ ಇರೋದಿಲ್ಲ. ಅಲ್ಲಿಗೆ ಹೋಗಿ ನೋಡಿದಾಗ ನಿಮಗೆ ಏನು ಕಾಣಿಸುತ್ತೆ ಅಂತಂದರೆ, ಆ ಪ್ರಾಣಿಯ ಮೂಳೆ ಚಕ್ಳ ಮಾತ್ರ ಕಾಣಿಸುತ್ತೆ. ಅದರ ಮೇಲೆ ಆ ಶರೀರನೇ ಇರೋದಿಲ್ಲ, ಅಂದರೆ ಆ ಮಾಂಸವೇ, ಕೊಳೆತ ಮಾಂಸನೇ ಇರೋದಿಲ್ಲ, ಆ ಹುಳುಗಳು ಇರೋದಿಲ್ಲ. ಎಲ್ಲಿಗೋಗಿರ್ತಾವಂದರೆ ಎಲ್ಲ ಒಳಗಡೆ ಶರೀರ ತಿಂದು ಒಳಗಡೆಗೆ ತೂರ್ಕೊಂಡು ಬಿಟ್ಟಿರ್ತವೆ. ಹಾಗಾದರೆ ಇಷ್ಟು ದುರ್ವಾಸನೆ ಬರೋದ್ರನ್ನ ನಾವು ತಿಂದು ಮುಗಿಸಿ ವಾತಾವರಣಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟವಲ್ಲ, ಯಾಕೆ ಇದನ್ನ ಸೊಳ್ಳೆಗೆ ಹೋಲಿಸ್ತೆ ಅಂತ ನಿಮಗೇನಾದರೂ ಅನಿಸ್ಬೋದು. ನಿಜ, ಒಂದು ಅರ್ಥದಲ್ಲಿ ಇವು ಅನುಕೂಲನೇ ಮಾಡಿಕೊಡ್ತವೆ. ಆದರೆ ಇನ್ನೊಂದು ವಿಧದಲ್ಲಿ ಇವು ಅಷ್ಟೇ ಅಪಾಯಕಾರಿ ಆಗುತ್ತೆ. ನಿಮಗೆ ಅರ್ಥ ಆಗಬೇಕು ಅಂತಂದರೆ, ನೀವು ಪ್ರಾಣಿ ಚಾನಲ್ಗಳನ್ನು ನೋಡ್ತಾ ಇರಬಹುದು. ಆ ಪ್ರಾಣಿ ಚಾನಲ್ಗಳಲ್ಲಿ ಒಂದು ಜಿಂಕೆನ ಹುಲಿ ಅಥವಾ ಚಿರತೆ ಅಟ್ಟಿಸ್ಕೊಂಡೋಗಿ ಹಿಡ್ದಿರೋದು, ಅಥವಾ ಇನ್ಯಾವುದಾದ್ರೂ ಕಾಡೆಮ್ಮೆನೋ ಕಾಡು ದನನೋ ಇವುಗಳನ್ನ ಸಿಂಹ ಇಂಥ ಪ್ರೆಡೇಟರ್ಸ್ ಔಟ್ಗಳನ್ನ ಆಕ್ರಮಣ ಮಾಡಿ ಹಿಡಿಯೋದು. ಆದರೆ ಅವು ತಮ್ಮ ಜಾಣತನದಿಂದ ಹೇಗೋ ತಪ್ಪಿಸ್ಕೊಂಡು ಹೋದಾಗ ಅವುಗಳ ಮೇಲೆ ಎಲ್ಲಾದರೂ ಒಂದು ಕಡೆ ಗಾಯ ಆಗಿರುತ್ತೆ. ಆ ಗಾಯ ಏನಾಗುತ್ತೆ ಅಂದರೆ ನಿಧಾನವಾಗಿ ವಾತಾವರಣ ಇದಕ್ಕೆ ಕೊಳತಂಗ ಆದಾಗ ಇನ್ಫೆಕ್ಷನ್ ಅಂತ ನಾವು ಏನಂತೀವಿ, ನಂಜು. ಹೌದು, ನಂಜಾಗುತ್ತೆ. ನಂಜಾಗಿ ಸ್ವಲ್ಪ ವಾಸನೆ ಬಂದಾಗ ಅದಕ್ಕೆ ಮೇಲಕ್ಕೆ ಒಂದು ಹಸಿರು ನೊಣ ಬರುತ್ತೆ. ಹಸಿರು ನೊಣ ಬಂದು ಮೊಟ್ಟೆ ಇಡುತ್ತೆ, ಅವು ಮರಿಗಳಾಗ್ತವೆ. ಔಟ್ಲೆ ಇಂಗ್ಲೀಷ್ನಲ್ಲಿ maggots ಅಂತಾರೆ. ಅವು ಏನು ಮಾಡ್ತವೆ ಅಂತಂದರೆ ಆ ಪ್ರಾಣಿಯ ಗಾಯದ ಮೇಲೆ ಹುಳು, ಆ ಮೊಟ್ಟೆಗಳು ಹುಳುಗಳಾಗ್ಬಿಟ್ಟು ನಿಧಾನವಾಗಿ ಕೊರೆದು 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 ತಿಂತ ಶರೀರದೊಳಕ್ಕೆ ಹೊರಟೋಗ್ಬಿಡ್ತವೆ. ಇದೇ ಥರ ಅದು ವಾಸನೆ ಬಂದಂಗೆಲ್ಲ ಇನ್ನಷ್ಟು ಇನ್ನಷ್ಟು ನೊಣಗಳು ಬಂದು ಅಲ್ಲಿ ಮೊಟ್ಟೆ ಇಟ್ಟು ಅವೆಲ್ಲ ಮೆಗಾಟ್ಸ್ ಆಗಿಬಿಟ್ಟು ಆ ಪ್ರಾಣಿಯ ಶರೀರವನ್ನು ತಿಂತ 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 ಒಳಗಡೆ ಹೊರಟೋಗ್ಬಿಡುತ್ತೆ. ಅಂದರೆ ದೊಡ್ಡ ದೊಡ್ಡ ಪ್ರಿಡೇಟರ್ಸ್ ಆಕ್ರಮಣಕಾರಿಗಳಿಂದ ತಪ್ಪಿಸ್ಕೊಂಡಂತಹ ಈ ಪ್ರಾಣಿಗಳು ಈ ಪುಟಾಣಿ ಹುಳುಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಏಕೆಂತಂದರೆ ಅವು ಇವಿಗೆ ಕೈಗಾಗಲಿ ಬಾಯಿಗಾಗಲಿ ಸಿಗದಾಗೆ ಅವು ಏನು ಮಾಡ್ತವೆ, ಶರೀರನ ಕೊರ್ಕೊಂಡು ತಿಂದ್ಕೊಂತ ಒಳಗಡೆಗೆ ಹೋಗ್ಬಿಡ್ತವೆ. ಒಳಗಡೆಗೆ ಹೋಗ್ತಾ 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 ಒಳಗಡೆಯ ಎಲ್ಲ ಪಾರ್ಟ್ಗಳನ್ನು ಅಂದರೆ ಜೀರ್ಣಾಂಗ ವ್ಯವಸ್ಥೆಯನ್ನು, ಹೃದಯ, ಕರುಳು ಎಲ್ಲನ ತಿನ್ನೋಕೆ ಪ್ರಾರಂಭ ಮಾಡಿದಾಗ ಆ ಪ್ರಾಣಿ ನಿಧಾನವಾಗಿ ಏನಾಗುತ್ತಂದರೆ ಸಾವಿಗೆ ಶರಣಾಗುತ್ತೆ. ಇದನ್ನು ನೆನೆಸ್ಕೊಂಡ್ರೇನೆ ಭಯ ಆಗುತ್ತೆ. ಬಹುಶಃ ಯಾವ ನರಕದಲ್ಲೂ ಇಂಥ ಶಿಕ್ಷೆ ಇರೋದಿಲ್ಲ. ಯಾಕೆ ಅಂತಂದರೆ ಯಾವುದೋ ಹುಲಿನೋ ಸಿಂಹನೋ ಒಂದು ಪ್ರಾಣಿನ ಒಂದು ಗಂಟೆ ಅಥವಾ ಎರಡು ಗಂಟೆಯಲ್ಲಿ ಅದನ್ನು ಸಾಯಿಸಿ ತಿಂದಾಕುತ್ತೆ. ಆದರೆ ಇವು ನಿರಂತರವಾಗಿ ಇಷ್ಟಿಷ್ಟೇ ಕೊರೆದು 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 ತಿಂತ ತಿಂತ ಹಿಂಸೆ ಕೊಟ್ಟು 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 ಮೂರ್ನಾಲ್ಕು ದಿನ ಐದಾರು ದಿವಸಕ್ಕೆ ಆ ಪ್ರಾಣಿ ನರಳಿ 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 ಸತ್ತೋಗ್ಬಿಡುತ್ತೆ. ಸತ್ತಾಗ ಒಂದೆರಡು ದಿವಸಕ್ಕೆ ಅದು ಇನ್ನಷ್ಟು ಕೊಳೆಯುತ್ತೆ, ಇನ್ನಷ್ಟು ವಾಸನೆ ಬರುತ್ತೆ, ಇನ್ನಷ್ಟು ಹಸಿರು ನೊಣಗಳು ಬಂದುಬಿಟ್ಟು ಮೊಟ್ಟೆ ಇಟ್ಟು ಅಲ್ಲಿ maggots ಏನು ಮಾಡ್ತವೆ ಅಂತಂದರೆ ಆ ಕೊಳೆತ ಪ್ರಾಣಿಯನ್ನೆಲ್ಲ ತಿಂದು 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 ಮುಗಿಸ್ಬಿಡ್ತವೆ. ಅಂದರೆ ಇದು ಸಾವಾಗೋದಕ್ಕೆ ಅದೇ ಕಾರಣ, ಸತ್ತ ಮೇಲೆ ಆ ಶವನ ಕೂಡ ಭಕ್ಷಣೆ ಮಾಡಿಬಿಡ್ತವೆ. ಅದಕ್ಕೆ ನಾನು ಆ ಪೋಸ್ಟರ್ನಲ್ಲಿ ಅಂದಿದ್ದು ರಾಕ್ಷಸರು, ಲಿಲ್ಲಿಪುಟ್ ರಾಕ್ಷಸರು ಅಂತ. ಇಂಥ ರಾಕ್ಷಸರು ಬೇರೆ ಇನ್ನೆಲ್ಲಿ ಇರೋದಿಲ್ಲ. ಈ ಲಿಲಿಪುಟ್ ರಾಕ್ಷಸರಂತಹ ಹಿಂಸೆ ಕೊಡುವಂತಹ ಜೀವಂತ ಸ ಜೀವಂತ ನರಕವನ್ನು ಉಂಟು ಮಾಡುವಂತಹ ಈ maggots, ಇವುಗಳ ಕ್ರಿಯೆ ಈ ಥರ ಇರುತ್ತೆ. ನಾನು ಇಷ್ಟೆಲ್ಲ ಯಾಕೆ ಹೇಳಿದೆ ಅಂತಂದರೆ, ಕುರಿ ಮೇಕೆ ವಿಚಾರಕ್ಕೆ ಹೇಳಬೇಕಾದಂಥದ್ದು ನಿಮಗೆ ಈ ಮೆಗಾಟ್ಸ್ನ ಅರ್ಥ ಮಾಡ್ಕೊಂಬಲಿ ಅಂತ. ಈಗ ನಾವು ನಮ್ಮ ವಿಡಿಯೋದ ಒಂದು ವಸ್ತುಗೆ ಬರೋಣ. ಈಗ ನಮ್ಮ ಕುರಿ, ಮೇಕೆ, ದನ, ಕರ ಇವುಗಳನ್ನೆಲ್ಲ ನಮ್ಮ ಸಾಕು ಪ್ರಾಣಿಗಳು. ಇವುಗಳ ಮೇಲೆ ಈ ಹಸಿರು ನೊಣ, ಈ maggots ಯಾವ ಥರ ಆಕ್ರಮಣ ಮಾಡಿ ಅವಕ್ಕೆ ತೊಂದರೆ ಕೊಟ್ಟು ಸಾಕುವಂತಹ ನಮಗೆ ಯಾಕೆ ಕಾಟ ಕೊಡ್ತಾವೆ ನೋಡ್ಕೊಂಬಲಿಲ್ಲ ಅಂತಂದರೆ ಆ ಪ್ರಾಣಿ ಸಾವಿಗೆ ಕಾರಣವಾಗುತ್ತೆ ಅನ್ನೋದನ್ನು ನೀವು ಈಗ ನಾನು ದೃಶ್ಯಾವಳಿ ಸಮೇತ ನಿಮಗೆ ತೋರಿಸ್ತೀನಿ. ಈ ನಮ್ಮ ಸಾಕು ಪ್ರಾಣಿಗಳನ್ನ ಮೇಲೆ ಇವು ಯಾವ ಥರ ಆಕ್ರಮಣ ಮಾಡುತ್ತೆ ಅಂತಂದರೆ, ಸಾಮಾನ್ಯವಾಗಿ ಈಗ ನೋಡಿ, ಏನಾದರೂ ಕಾಲುಬಾಯಿ ಜ್ವರ ಇಂಥದ್ದು ಬಂದಾಗ ಗೊರಸುಗಳಲ್ಲಿ ಇವು ಬಂದುಬಿಟ್ಟು ಹಸಿರು ನೊಣ ಮೊಟ್ಟೆ ಇಡುತ್ತೆ. ಆಮೇಲೆ ಬಾಯಿ ಪಕ್ಕದಲ್ಲೂ ಕೂಡ ಮೊಟ್ಟೆ ಇಡುತ್ತೆ. ಆಮೇಲೆ ಇವು ಉಚ್ಚಿಕೊಂಡಾಗ, ಅಂದರೆ ಬೇದಿ ಮಾಡಿದಾಗ ಏನಾಗುತ್ತಂದರೆ ಗುದದ್ವಾರದ ಆ ಸುತ್ತಮುತ್ತಲು, ಆ ಬಾಲದ ಹತ್ರ ಇಲ್ಲೆಲ್ಲ ಮೊಟ್ಟೆಗಳಿಡ್ತವೆ. ಬಹುಮುಖ್ಯವಾಗಿ ನೀವು ಯಾರು ಬ್ರೀಡಿಂಗ್ ಮಾಡ್ತಾ ಇರ್ತೀರೋ, ಕುರಿ ಆಗಲಿ ಮೇಕೆ ಆಗಲಿ, ಈ ದನ ಈದಾಗ ಏನಾಗುತ್ತೆ ಅಂತಂದರೆ ಅದರ ದ್ವಾರಗಳಲ್ಲಿ, ವಿಸರ್ಜನಾ ದ್ವಾರಗಳಲ್ಲಿ ರಕ್ತಸ್ರಾವ, ಅದು ಆ ಸ್ರಾವ ಬಹಳಷ್ಟು ದಿವಸ ಮರಿ ಈದ ಮೇಲೂ ಕೂಡ ಹದಿನೈದು ಇಪ್ಪತ್ತು ದಿವಸಗಳ ಕಾಲ ಸ್ವಲ್ಪ ಸ್ರಾವ ಆಗ್ತಾ ಇರುತ್ತೆ. ಆ ಸ್ರಾವ ಆದಾಗ ಏನಾಗುತ್ತೆ ಅಂತಂದರೆ ಇವು ಆ ಸ್ಮೆಲ್ಗೆ ಬಂದುಬಿಟ್ಟು ಅಲ್ಲಿ ಮೊಟ್ಟೆ ನೀಡುತ್ತೆ. ಅದರಲ್ಲಿದ್ದ ಈ ಈದಾಗ ಈ ಸಮಯದಲ್ಲಿ ಬಹಳ ನಾವು ಹುಷಾರಾಗಿ ಪದೇ ಪದೇ ಅದನ್ನು ಗಮನಿಸ್ತಾ ಇರಬೇಕಾಗಿರುತ್ತೆ. ತಾಯಿಗೆ ಮಾತ್ರ ಅಲ್ಲ, ಇಲ್ಲಿ ಹುಟ್ಟಿದಂತಹ ಈ ಮರಿಗಳಿರುತ್ತಲ್ಲ, ಕುರಿ ಮೇಕೆ ದನ ಯಾವುದೇ ಆಗಲಿ ಮರಿಗಳು, ಇವು ಕೂಡ ಏನಾಗುತ್ತೆ ಅಂತಂದರೆ ಈ ಒಕ್ಕಳು ಹಸಿಯಾಗಿರುತ್ತಲ್ಲ, ಈದ ತಕ್ಷಣ ಆಗಲೂ ಸಹ ಅಲ್ಲಿ ಮೊಟ್ಟೆ ಇಡುವಂತಹ ಅವಕಾಶ ಇರುತ್ತೆ. ಜೊತೆಗೆ ಈ ಮರಿಗಳು, ಚಿಕ್ಕ ಮರಿಗಳಿದ್ದಾಗ ಹಾಲು ಹೆಚ್ಚಾಗಿದ್ದರಲ್ಲಿದ್ದಾನೋ ಮೇವು ಇನ್ನೊಂದು ವಿಚಾರಕ್ಕೋ ಉಚ್ಚಿಕೊಳ್ಳೋದು ಜಾಸ್ತಿ, ಭೇದೆ ಆಗೋದು. ಆ ಭೇದೆ ಆದಾಗ ಏನಾಗುತ್ತೆ ಅಂತಂದರೆ ಇವು ಆ ಗುದದ ಹಿಂದ ಬಾ ಹಿಂಭಾಗದಲ್ಲಿ ಅಲ್ಲಿ ಸೇರ್ಕೊಂಡು ಬಿಟ್ಟು ಮೊಟ್ಟೆ ಇಟ್ಟುಬಿಟ್ಟು ಆ ಮೊಟ್ಟೆ ಒಂದೆರಡು ದಿವಸದಲ್ಲಿ, ಅಂದ ಹಾಗೆ ಈ ಮೊಟ್ಟೆಗಳು ಒಂದೆರಡು ದಿವಸದಲ್ಲೇ, ಸಾಮಾನ್ಯವಾಗಿ ನಾನು ಗಮನಿಸಿದಂಗೆ ಒಂದು ಒಂದೂವರೆ ದಿವಸದಲ್ಲೇ ಮರಿಗಳಾಗಿ ಈಚೆಗೆ ಬಂದು ಆಮೇಲೆ ಆ ಚರ್ಮ ಅಕಸ್ಮಾತ್ ಗಾಯ ಇಲ್ಲ ಅಂದ್ಕೊಳ್ಳಿ, ಈ ಕುಂಡಿ ಮೇಲೆ ಅಲ್ಲೆಲ್ಲ ಎಲ್ಲಿ ಮೊಟ್ಟೆ ಇಟ್ಟಿರುತ್ತೋ ಅಲ್ಲಿಂದ ಒಡೆದ ತಕ್ಷಣ ಅವು ಚರ್ಮನ ಕೋರ್ಕೊಂಡು ಒಳಗಡೆಗೆ ಹೋಗ್ಬಿಟ್ಟು ಇಷ್ಟಿಷ್ಟಿಷ್ಟಿಷ್ಟಿಷ್ಟು ಗಾಯ ಮಾಡಿಕೊಂಡು ಒಳಗಡೆ ಮಾಂಸ ತಿಂದ್ಕೊಂತ ಹೋಗೋಕ್ಕೆ ಪ್ರಾರಂಭ ಆಗ್ಬಿಡ್ತವೆ. ನಾವು ಒಂದೆರಡು ದಿವಸದಲ್ಲೇ ಇದನ್ನು ಗಮನಿಸಿದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಸ್ವಲ್ಪ ತಡ ಆದರೂ ಕೂಡ ಆ ಗಾಯ ಅನ್ನೋದು ಹೆಚ್ಚು ಹೆಚ್ಚು ಹೆಚ್ಚಾಕ್ಕೊಂತ ಹೋಗಿ ಆ ನಮ್ಮ ಆ ಪ್ರಾಣಿಗಳಿಗೆ ತುಂಬ ಕಾಟ ಕೊಡೋಕ್ಕೆ ಶುರು ಮಾಡಿಬಿಡುತ್ತೆ. ನಾವು ಇದನ್ನ ಸಾಧ್ಯವಾದಷ್ಟು ಅದು ಮೊಟ್ಟೆ ಇಟ್ಟಾಗಲೇ, ಅಂದರೆ ಈ ನೊಣ ಏನು ಮಾಡುತ್ತೆ ಅಂತಂದರೆ, ಈ ಹಸಿರು ನೊಣ ಎಲ್ಲಿ ಮೊಟ್ಟೆಗಳಿಡಬೇಕು ಅಂತ ಆದ್ರೂ ಸೆಲೆಕ್ಟ್ ಮಾಡ್ಕೊಳ್ಳುತ್ತೋ ಅಲ್ಲಿ ಕುತ್ಕೊಂಡು ಬಿಟ್ಟು ಪ್ರಾಣಿ ಎಷ್ಟೇ ಅಲಗಾಡಿದ್ರೂ ಕೂಡ ಅದು ಸ್ಟೇಬಲ್ ಆಗಿ ಕುತ್ಕೊಂಡು ಬಿಟ್ಟು ಒಂದು ಗುಡ್ಡದ ಥರ ಮೊಟ್ಟೆಗಳನ್ನೆಲ್ಲ ಸ್ಟಿಕ್ಕಿ ಆಗಿರುತ್ತವೆ, ಅಂಟಂಟಾಗಿರುತ್ತೆ, ಒಂದೇ ಕಡೆ ಮೊಟ್ಟೆಗಳನ್ನೆಲ್ಲ ಇಟ್ಬಿಡುತ್ತೆ, ಇಟ್ಬಿಟ್ಟು ಹೊರಟೋಗ್ಬಿಡುತ್ತೆ. ಅವು ಒಂದೆರಡು ದಿವಸದಲ್ಲೇ ಒಡೆದು ಬಿಟ್ಟು ನಾನು ಈ ಇಷ್ಟರ ತನಕ ಏನು ಹೇಳಿದೆ ಆ ಥರ ಕೊರ್ಕೊಂಡು ಪ್ರಾಣಿಗಳಿಗೆ ತೊಂದರೆ ಕೊಡೋಕೆ ಹೋಗುತ್ತೆ. ನಾವು ಈ ಸಮಯದಲ್ಲೇ ಅಂದರೆ ನಾವು ಈದಂತಹ ಈ ಮೇ ತಾಯಿನಾಗಲಿ ಮರಿನಾಗಲಿ ಹಾಲು ಕುಡಿಸೋ ಸಮಯದಲ್ಲಿ ಎರಡು ಟೈಮ್ ಸಾಮಾನ್ಯವಾಗಿ ಹಾಲು ಕುಡಿಸ್ತೀವಿ. ಆ ಸಮಯದಲ್ಲಿ ನಾವು ತುಂಬ ಹುಷಾರಾಗಿ ಗಮನಿಸ್ತಾ ಇರಬೇಕಾಗುತ್ತೆ. ಹಿಂಭಾಗಗಳು, ಒಕ್ಕಳ ಭಾಗ, ಆಮೇಲೆ
ಬಾ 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 ಬಾ.
ಸಾಮಾನ್ಯವಾಗಿ ತಿರ್ಗಾ ಮೇಕೆದು ಬಂದು ರೀಸಸ್ ಮಾಡೋ ಕಡೆ ಅಂದರೆ ಯೋನಿ ಭಾಗ, ಇವುಗಳನ್ನೆಲ್ಲ ಯೋನಿ ಮತ್ತು ಒಂದೊಂದು ಸತಿ ಏನಾಗುತ್ತಂದರೆ ಹಿಂದ್ಗಡೆ ಬಾಲ ಇರುತ್ತಲ್ಲ, ಆ ಬಾಲ ಮುಚ್ಕೊಂಡಿರುತ್ತೆ. ಎಷ್ಟೋ ಸತಿ ಆ ಬಾಲಕ್ಕೂ ಕೂಡ ಮೊಟ್ಟೆ ಇಟ್ಟಿರುತ್ತೆ, ಅಂದರೆ ತಳಭಾಗದಲ್ಲಿ. ನಾವು ಪ್ರತಿ ಬಾರಿ ಅದನ್ನು ಗಮನಿಸ್ತಾ ಇರಬೇಕಾಗುತ್ತೆ. ಮೊಟ್ಟೆಗಳೇನಾದರೂ ಕಾಣಿಸಿದ್ರೆ ಆಗಲೇ ಕಿತ್ತು ಅದನ್ನು ನಾಶ ಮಾಡಬೇಕು. ಅಥವಾ ನಾವು ಗಮನಿಸೋದು ತಡ ಆದಾಗ ಏನಾಗುತ್ತೆ ಅಂತಂದರೆ ಅವು ಕೊರ್ಕೊಂಡು ಅದಕ್ಕೆ ಕಾಟ ಕೊಡೋಕೆ ಶುರು ಮಾಡುತ್ತೆ. ನಾವು ಪ್ರಾಣಿಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಿ ಗಮನಿಸಿದ್ರೆ ಅದು ಅದ್ರ ಕಾಟ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಆಗಲೇ ಮರಿ ಆಗಲಿ ತಾಯಿ ಆಗಲಿ ಏನಾಗುತ್ತಂದರೆ ಒಂದು ಕಡೆ ನಿಂತ್ಕೊಂಡಂಗೆ ನಿಟ್ಟು ಬಿದ್ದಂತೆ ಯಾರೋ ಚುಚ್ಚಿದಂಗೆ ಬಾಲ ನಿಂಗೆ ಅಲ್ಲಾಡಿಸ್ಕೊಂತ ಪದೇ ಪದೇ ದಪ್ ಓಡಾಡ್ತಾ ಇರುತ್ತೆ. ಓಡೋಡಿ ಒಂದು ಕಡೆ ಹೋಗುತ್ತೆ, ಗೋಡೆಗೆ ತಾಕುತ್ತೆ. ಈ ಥರ ಲಕ್ಷಣಗಳು ಕಾಣಿಸುತ್ತೆ. ಈ ಥರ ಲಕ್ಷಣ ಕಾಣಿಸಿದೆ ಅಂತಂದರೆ ನೀವು ತಕ್ಷಣ ಅದನ್ನು ಆ ಹಿಂಭಾಗನು ಆ ಒಕ್ಕಳ ಭಾಗನು ಇವುಗಳನ್ನೆಲ್ಲ ಗಮನಿಸಿಬಿಟ್ರೆ ಬಹಳ ಸೂಕ್ತ. ಆಗ ನಿಮಗೆ ಡೌಟ್ ಬಂದಿದೆ ಅಂದ್ಕೊಳ್ಳಿ, ಎಲ್ಲ ಗಮನಿಸ್ಕೋಗಿ. ಓಕೆ, ಆಯಿತು, ನೀವು ಗಮನಿಸಲಿಲ್ಲ, ಮೊಟ್ಟೆನ ಗಮನಿಸಲಿಲ್ಲ, ಹುಳ ಆಯಿತು, ಕೊರ್ಕೊಂಡು ಗಾಯ ಆಗಿದೆ, ಒಳಗಡೆ ಹುಳ ಇದೆ, ಆಗ ಗಮನಿಸಿದ್ದೀರ ಅಂದ್ಕೊಳ್ಳಿ. ಆಗ ಏನು ಮಾಡಬೇಕು? ನೀವು ಬಹಳ ಮುಖ್ಯವಾಗಿ ಇದನ್ನು ಶ್ರದ್ಧೆಯಿಂದ ಕೇಳ್ಕೊಳ್ಳಿ. ಏಕೆ ಅಂತಂದರೆ ನಾವು ಏನಾದರೂ ಸ್ವಲ್ಪ ತಡ ಆಗೋ, ನಮ್ಮ ಗಮನಕ್ಕೆ ಬರಲಿಲ್ಲೋ, ಅಥವಾ ಈ ಈ ವಿಚಾರನೇ ಎಷ್ಟೋ ಜನಕ್ಕೆ ಪಾಲಕರಿಗೆ ಗೊತ್ತಿಲ್ಲೋ ಅಂದ್ಕೊಳ್ಳಿ, ಅದು ಏನಾಗುತ್ತೆ ಅಂದರೆ ಆ ಗಾಯ ಚಿಕ್ಕದಾಗ ಬಟ್ಲು ಥರ ಅದು ಕೊರ್ಕೊಂಡು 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 ತಿಂತ ತಿಂತ ದೊಡ್ಡದಾಗಿಬಿಟ್ಟು ಆ ಎಷ್ಟೋ ಸತಿ ಆ ಪ್ರಾಣಿಗಳು ಅದರಿಂದ ಸತ್ತೇ ಹೋಗಿರೋದು ಉಂಟು. ನಾನೇ ನೋಡಿದಾಗೆ ಆ ಮರಿಗಳು ಕೂಡ ವೀಕ್ ಆಗಿಬಿಟ್ಟು ಸತ್ತೋಗ್ಬಿಡುತ್ತೆ. ಅದರಿಂದ ಹೆಚ್ಚಿಗೆ ಆಗೋದ್ರೊಳಗೆ ನೀವು ಅದನ್ನು ಗಮನಿಸಬೇಕು. ಗಮನಿಸಿಬಿಟ್ಟು ಅಲ್ಲಿ ಹುಳ ಕೊರೀತಾ ಇದೆ, ಗಾಯ ಆಗಿದೆ ಅಂದರೆ ಏನು ಮಾಡಬೇಕಪ್ಪ ಅಂತಂದರೆ, ಮೊದಲು ನೀವು ಪೆಟ್ರೋಲ್ ತಗೊಳ್ಳಿ. ಪೆಟ್ರೋಲ್ ತಗೊಂಡು ಹುಳ ಚಿಕ್ಕದಿದ್ದಾಗ ಎಷ್ಟು ಸಣ್ಣದೊಂದು ಅಕ್ಕಿ ಕಾಳಿನಷ್ಟು ಇರುತ್ತೆ ನೋಡು, ಆಗಲೇ ಪೆಟ್ರೋಲ್ ಹಾಕಿದ್ರೆ ಸಾಯುತ್ತೆ ಸಾಮಾನ್ಯವಾಗಿ. ಆದರೆ ಹುಳ ಸ್ವಲ್ಪ ದೊಡ್ಡದಾಯ್ತು ಅಂದ್ಕೊಳ್ಳಿ, ಜೋಳದ ಕಾಳದಷ್ಟು, ಆಗ ಪೆಟ್ರೋಲ್ ಹಾಕಿದ್ರೂ ಸಾಯಲ್ಲ. ಕೆಲವು ಸತ್ತರೂ ಒಳಗಡೆ ಹಂಗೆ ಇರುತ್ತೆ. ಇನ್ನೂ ಕೆಲವು ಏನು ಮಾಡಿರುತ್ತೆ ಅಂದರೆ ಒಳಗಡೆ ಕೊರ್ಕೊಂಡೋಗಿರುತ್ತಲ್ಲ, ಅದಕ್ಕೆ ಈ ಪೆಟ್ರೋಲಿನ ಒಂದು ಆ ಸಾಯುವಂತಹ ಬಾಧೆ ಏನಾಗುತ್ತೆ ಅದು ಅದಕ್ಕಾಗೋದಿಲ್ಲ. ಆವಾಗ ಏನು ಮಾಡಬೇಕು ಅಂತಂದರೆ, ನಾವು ಪೆಟ್ರೋಲ್ ಜೊತೆಗೆ ಒಂದು ಚೂರು ಕ್ರಿಮಿನಾಶಕನ ಇದನ್ನು ತುಂಬ ಹುಷಾರಾಗಿ ಮಾಡಬೇಕು. ನೀವು ಎಷ್ಟು ಪೆಟ್ರೋಲ್ ಒಂದು ಸ್ಪೂನ್ ಎರಡು ಸ್ಪೂನಷ್ಟು ತಗೊಳ್ತೀರ ಅಂದ್ಕೊಳ್ಳಿ, ಅದಕ್ಕೊಂದು ಎರಡು ಮೂರು ತೊಟ್ಟು ಹಾಕ್ಬಿಡಿ ಸಾಕು. ಎರಡು ಮೂರು ತೊಟ್ಟು ಮಿಕ್ಸ್ ಮಾಡ್ಕೊಂಡು ಬಿಟ್ಟು ಆ ಗಾಯದ ಮೇಲೆ ಹಾಕಿ. ಆವಾಗ ಏನಾಗುತ್ತೆ ಅಂತಂದರೆ ಆ ಹುಳು ಆ ಆ maggots ವಿಲಿ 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 ಒದ್ದಾಡಿ ನಮ್ಮ ಕಣ್ಣೆದುರಿಗೆ ಸಾಯ್ತಾ ಇರ್ತವೆ ಅಥವಾ ಈಚೆಗೆ ಬೀಳ್ತಾ ಇರುತ್ತೆ. ಅಲ್ಲಿಗೂ ಎಷ್ಟೋ ಸತಿ ನಾವು ಇನ್ನೇನು ಸತ್ತಿದೆ ಗಾಯದಲ್ಲಿ, ಇನ್ನೇನು maggots ಇಲ್ಲ ಅಂತಂದು ಅಂದ್ಕೊಂಡ್ರು ಕೂಡ ಎಷ್ಟೋ ಸತಿ ಒಂದೋ ಎರಡೋ ಮೂರೋ ಉಳ್ಕೊಂಡು ಅವು ಕಾಟ ಕೊಡ್ತಾನೆ ಇರ್ತವೆ. ಅದಕ್ಕೆ ನೀವು ಪದೇ ಪದೇ ಗಮನಿಸಿ, ಅವು ಏನಾದರೂ ಸಾಯಲಿಲ್ಲ ಇನ್ನೂ ಒಳಗಡೆ ಇದ್ದಾವೆ ಅಂದರೆ ಈ ಮುಳ್ಳು ಕಡ್ಡಿ ಇರುತ್ತಲ್ಲ, ಹಿಕ್ಕಳದ ಥರ, ಆ ಮುಳ್ಳು ಕಡ್ಡಿ ತಗೊಂಡು ಅವುಗಳನ್ನ ನೀಟಾಗಿ ಕಿತ್ತು ಈಚೆಗೆ ಹಾಕಿ ಸಾಯಿಸಿಬಿಡಿ. ಆಮೇಲೆ ಅದಕ್ಕೆ ನೀವು ಇಮ್ಯಾಕ್ಸ್ ಅಂತ ಬರುತ್ತೆ ಗಾಯಕ್ಕೆ, ಸ್ವಲ್ಪ ಬೇವಿನೆಣ್ಣೆ ಹಾಕಿ ಇಮ್ಯಾಕ್ಸ್ ಹಾಕಿಬಿಡಿ.
ಮತ್ತು ಪದೇ ಪದೇ ದಿನಾಲೂ ಅದಕ್ಕೆ ನೀವು ಟ್ರೀಟ್ಮೆಂಟ್ ಕೊಡಬೇಕು. ಇಲ್ಲ ಅಂತಂದರೆ ಆ ಗಾಯದ ವಾಸನೆ ಏನಾದರೂ ಬಂತಂದರೆ ಗಾಯದ ವಾಸನೆಗೆ ಇನ್ನಷ್ಟು ನೊಣ, ಹಸಿರು ನೊಣ ಬಂದು ಅಲ್ಲಿ ಮೆಗಾಟ್ಸ್ಗಳನ್ನ ಉತ್ಪತ್ತಿ ಮಾಡಿ ಆ ಗಾಯನ ಇನ್ನಷ್ಟು ಮಾಡುವಂತಹ ಒಂದು ಅವಕಾಶ, ಪ್ರಾಣಿ ಸಾಯಂಥ ಅವಕಾಶ ಇಂಥವೆಲ್ಲ ಇರುತ್ತೆ. ಒಟ್ಟಿನಲ್ಲಿ ಇಷ್ಟೆಲ್ಲ ಆಗೋದಕ್ಕೆ ಮೊದಲೇ ನೀವು ಪ್ರಾಣಿನ ದಿನಾಲೂ ಗಮನಿಸ್ತಾ ಇರಬೇಕಾಗುತ್ತೆ. ಮುಖ್ಯವಾಗಿ ಈದಿರೋಂಥ ಪ್ರಾಣಿಗಳನ್ನ, ಆಮೇಲೆ ಮರಿಗಳನ್ನ ಗಮನಿಸ್ತಾ ಇದ್ದರೆ ಆ ಮೊಟ್ಟೆ ಇರೋ ಸ್ಟೇಜ್ನಲ್ಲಿ ನೀವು ಕಿತ್ತಾಕ್ಬಿಟ್ರೆ ಅಷ್ಟೊಂದು ನಿಮಗೆ ಕಾಟ ಇರೋದಿಲ್ಲ. ನೀವೇನಾದರೂ ಗಾಯ ಆಯಿತು ಅಂದ್ಕೊಳ್ಳಿ, ದಿನಾಲೂ ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಅದು ವಾಸಿ ಆಗೋ ತನಕ ಆ ಕೇರ್ ತಗೋಬೇಕಾಗುತ್ತೆ. ಈಗ ನಿಮಗೆ ಗೊತ್ತಾದಂತೆ ಇಲ್ಲಿ ಕಾಟ ಕೊಡೋದು ಹಸಿರು ನೊಣ, ಅದರ ಮೂಲಕ ಅದರ ಸಂತಾನ. ನಾವು ಈ ಹಸಿರು ನೊಣ ಅಟ್ಟಿಗೆ ಬರದಂತೆ ಮಾಡಬೇಕು ಅಂತಂದರೆ ಸ್ವಚ್ಛತೆ ಕಾಪಾಡಬೇಕು. ಬಹುಮುಖ್ಯವಾಗಿ ಪ್ರಾಣಿಗಳಿಗೆ ಗಾಯ ಆಗದಂತೆ, ಗಾಯ ಆದರೂ ಅದಕ್ಕೆ ವಾಸನೆ ಬರದಂತೆ ಮಲಾಮ್ ಹಾಕಬೇಕು. ಆಮೇಲೆ ಈ ಸ್ರಾವಗಳು ಭೇದಿ ಆಗ್ಬೋದು ಅಥವಾ ಈದಾಗ ಈ ರಕ್ತಸ್ರಾವದು ಇವೆಲ್ಲ ಆದಾಗ ಆಗಾಗ ಸ್ವಲ್ಪ ಸುಣ್ಣದ ಧೂಳು ಅಥವಾ ಮಣ್ಣೇ ಆಗಲಿ, ಸ್ವಲ್ಪ ಡ್ರೈ ಆಗಿರುವಂತಹ ಮಣ್ಣಿನ ಧೂಳೇ ಆಗಲಿ ಆಗ್ತಾ ಇದ್ದು ಅಲ್ಲಿ ತೇವಾಂಶ ಇಲ್ದಂಗೆ ನೋಡ್ಕೊಂಡು ಬಿಟ್ಟರೆ ಬಹುಶಃ ಈ ಹಸಿರು ನೊಣದ ಕಾಟವನ್ನು ನಾವು ಕಂಟ್ರೋಲ್ ಮಾಡ್ಕೋಬಹುದು. ಹೆಚ್ಚಾಗಿ ಈ ಮಾಗಿ ಕಾಲದಲ್ಲಿ ಈ ತೇವಾಂಶ ಇರುವಂತಹ ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ ಈ ತಿಂಗಳಲ್ಲಿ ಇನ್ನೂ ಸ್ವಲ್ಪ ಹುಷಾರಾಗಿ ನಾವು ಈ ಪ್ರಾಣಿಗಳನ್ನ ಗಮನಿಸ್ತಾ ಇದರ ಕಾಟ ಅಂದರೆ ಈ maggots ಕಾಟ ಗಾಯ ಆಗಿ ನಮಗೇನು ಉಪದ್ರವ ಕೊಡುತ್ತೆ ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಈ ಎಲ್ಲ ಸ್ವಚ್ಛತಾ ಕ್ರಮಗಳನ್ನು ಸಹ ನಾವು ಮಾಡಬೇಕು. ನಮ್ಮ ಪಶುಪಾಲಕರು ಮುಖ್ಯವಾಗಿ ಕುರಿ, ಮೇಕೆ, ದನ ಇವರು ಇದನ್ನು ಗಮನಿಸಿ ಈ maggots, ಈ ಹಸಿರು ಹುಳುವಿನ ಕಾಟದಿಂದ ತಪ್ಪಿಸ್ಕೊಳ್ಬೇಕು. ಸಾಕು ಪ್ರಾಣಿಗಳಿಗೆ ಅಂತಂದೇ ಅಲ್ಲ, ಎಷ್ಟೋ ಸತಿ ಕೈಲಾಗದೇ ಇರೋರು ಅಂಥವ್ರಿಗೆ ಏನಾದರೂ ಗಾಯಗಳಾದಾಗ ಸ್ವಲ್ಪ ಸುಸ್ತಾದಂಥವ್ರು, ವಯಸ್ಸಾದಂಥವ್ರು ಅಥವಾ ರೋಗಿಗಳು ಎಲ್ಲಾದರೂ ಗಾಯ ಆದರೆ ಮನುಷ್ಯರು ಕೂಡ ಈ ಮೆಗಾಟ್ಸ್ಗಳ ಕಾಟ ಆಗಿ ತುಂಬ ತೊಂದರೆ ಅನುಭವಿಸಿರುವಂತಹ ನಿದರ್ಶನಗಳಿದ್ದಾವೆ. ಅದರಲ್ಲಿದ್ದಾನೆ ನಾನು ಹೇಳಿದ್ದು, ಇದು ಸೊಳ್ಳೆ ಅಷ್ಟಲ್ಲ ಅಂತಿದ್ರೂ ಕೂಡ ಇದು ಕೂಡ ಮನುಷ್ಯನನ್ನು ಕಾಡುವಂತಹ ಮತ್ತು ಅವನಿಗೆ ಚಾಲೆಂಜ್ ಕೊಡುವಂತಹ ನೊಣ ಇದು. ಇದರಿಂದ, ಇದರ ಕಾಟದಿಂದ, ಇದರ ಆಕ್ರಮಣಕಾರಿಯಿಂದ ತಪ್ಪಿಸ್ಕೋಬೇಕಂತಂದರೆ ನಾನು ಕೊಟ್ಟಂತಹ ಮಾಹಿತಿ ಪ್ರಕಾರ ನೀವು ಇದು ಮಾಡಬೇಕು ಅಂತಂದು ಹೇಳ್ತಾ, ಓಕೆ ವೀಕ್ಷಕರೇ, ಒಂದು ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.